jyotirlinga 12ನೆಯದು ಗೃಷ್ಣೇಶ್ವರ. ಪಾರ್ವತಿಯ ಅಂಗೈಯಲ್ಲಿ ಉದ್ಭವವಾದ ಜ್ಯೋತಿರ್ಲಿಂಗವನ್ನು ನೋಡೋಣ ಬನ್ನಿ. ಒಮ್ಮೆ ಪಾರ್ವತಿಯು ಹಣೆಗೆ ತಿಲಕವನ್ನು ಹಚ್ಚಲು ಕುಂಕುಮವನ್ನು ತನ್ನ ಅಂಗೈನಲ್ಲಿಟ್ಟು ಅಲ್ಲಿದ್ದ ಶಿವಾಲಯದ ಕೊಳದ ನೀರನ್ನು ಬಳಸಿ ಉಜ್ಜಿದಳಂತೆ. ಆಗ ಸಂಭವಿಸಿದ ಚಮತ್ಕಾರವೇ ಅಂಗೈ ಮೇಲೆ ಬೆರಳಿನ ಘರ್ಷಣೆಯಿಂದ ಉದ್ಭವವಾದ ಜ್ಯೋತಿ ಸ್ವರೂಪನಾದ grishneshwar jyotirlinga. ಘೃಷ್ಣೇಶ್ವರ ಎಂಬ ಪದದ ಅರ್ಥ ವಾತ್ಸಲ್ಯಮೂರ್ತಿ, ಕರುಣಾಸಾಗರ, ದಯಾನಿಧಿ ಎಂದು. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಕಡೆಯದಾದ ಕಿರಿದಾದ ದೇಗುಲ ಇದು. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿರುವ ವೆರೂಲ ಎಂಬ ಪ್ರದೇಶದಲ್ಲಿ ವಿಶ್ವದಲ್ಲೇ ಪ್ರಖ್ಯಾತವಾಗಿರುವ ಎಲ್ಲೋರ ಗುಹೆಗಳ ಸಮೀಪದಲ್ಲಿಯೇ ಈ ದೇಗುಲವಿದೆ. ಶಿವಪುರಾಣ ಹಾಗೂ ಪದ್ಮಪುರಾಣದಲ್ಲಿ ಈ ದೇಗುಲಗಳ ಉಲ್ಲೇಖವಿದೆ. ರೋಚಕವಾದ ಸ್ಥಳ ಪುರಾಣಗಳಲ್ಲಿ ಬರುವ ಹಲವು ಪ್ರಸಂಗಗಳು ಘೃಷ್ಣೇಶ್ವರ ಜ್ಯೋತಿರ್ಲಿಂಗದ ಕಥೆಗಳನ್ನು ಹೇಳುತ್ತಿವೆ. ಒಮ್ಮೆ ಕೈಲಾಸದಲ್ಲಿ ವಾಸವಾಗಿದ್ದ ಶಿವ ಪಾರ್ವತಿಯರು ವಿನೋದಕ್ಕಾಗಿ ಪಗಡೆಯಾಡುತ್ತಿದ್ದರಂತೆ. ಸದಾ ಶಿವನದೇ ಮೇಲುಗೈ. ಆದರೆ ಅಂದು ಪಂದ್ಯದಲ್ಲಿ ಪಾರ್ವತಿಯದೇ ಗೆಲುವು. ಪಾರ್ವತಿಗೆ ದಿಗಿಲು ಹುಟ್ಟಿಸಲು ಶಿವ ಕೈಲಾಸದಿಂದ ನೇರವಾಗಿ ದಕ್ಷಿಣ ಭಾರತದಲ್ಲಿರುವ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿರುವ ದೇವಗಿರಿಗೆ ಬಂದು ಬೀಡುಬಿಟ್ಟನಂತೆ. ಶಿವನಿಲ್ಲದೆ ಕೈಲಾಸದಲ್ಲಿ ಪಾರ್ವತಿ ಹೇಗೆ ತಾನೇ ಇರಬಲ್ಲಳು? ಶಿವನನ್ನು ಹಿಂಬಾಲಿಸಿ ಬಂದ ಪಾರ್ವತಿಯು ಹಳ್ಳಿಗಾಡಿನ ಹುಡುಗಿಯ ಮಾರುವೇಷದಲ್ಲಿ ಸುಳಿದಾಡುವಳು. ಎಲ್ಲವನ್ನೂ ಅರಿತ ಭೋಲೆನಾಥ ಹುಸಿ ನಗುವಿನೊಂದಿಗೆ ಅವಳನ್ನೇ ಗಮನಿಸುವನು. ಶಿವ ಪಾರ್ವತಿಯರು ನಲಿದಾಡಿದ ಈ ವನವು ಕಾಮ್ಯಕವನ ಎಂದು ಪ್ರಸಿದ್ಧಿಯಾಯಿತು. ಒಮ್ಮೆ ಪಾರ್ವತಿಯು ಬಾಯಾರಿಕೆಯಿಂದ ಪರಿತಪಿಸುತ್ತಿದ್ದಾಗ ಶಿವ ತನ್ನ ತ್ರಿಶೂಲದಿಂದ ನೆಲವನ್ನು ಕೊರೆಯುವನು. ಆಗ ಪಾತಾಳದಿಂದ ಉದ್ಭವಿಸಿದ ನೀರಿನ ಚಿಲುಮೆಯು ಭೋಗವತಿ ಎಂಬ ಹೆಸರು ಪಡೆಯುತ್ತಾಳೆ. ನಂತರದ ದಿನಗಳಲ್ಲಿ ಈ ನೀರಿನ ಚಿಲುಮೆಯು ಶಿವಾಲಯವೆಂಬ ಕೊಳವಾಗಿ ಮಾರ್ಪಡುತ್ತದೆ. ಈ ಕೊಳ ಮುಂದೆ ನದಿಯಾಗಿ ಸಾಗಿ ಯಲಗಂಗಾ ಎಂದು ಪ್ರಸಿದ್ಧಿಯಾಗುವಳು. ಮತ್ತೊಂದು ಪೌರಾಣಿಕ ಪ್ರಸಂಗ ಹೀಗಿದೆ. ರಾಜನೊಬ್ಬ ಬೇಟೆಯಾಡುತ್ತಾ ತನ್ನ ಹಾದಿಯಲ್ಲಿ ಸಿಕ್ಕ ವನ್ಯ ಮೃಗಗಳ ಮಾರಣ ಹೋಮ ಮಾಡುತ್ತಾ ಬರುತ್ತಿರುವನು. ಆಗೊಂದು ಅಚ್ಚರಿಯನ್ನು ಕಂಡು ಒಂದು ಕ್ಷಣ ನಿಲ್ಲುವನು. ಹುಲಿಯ ಮರಿಯೊಂದು ಜಿಂಕೆಯ ಹಾಲನ್ನು ಕುಡಿಯುತ್ತಿದ್ದರೆ ಜಿಂಕೆಯ ಮರಿಯೊಂದು ಹುಲಿಯ ಹಾಲನ್ನು ಕುಡಿಯುತ್ತಿತ್ತು. ಆದರೆ ಬೇಟೆಯಾಡುವ ಹುಮ್ಮಸ್ಸಿನಲ್ಲಿದ್ದ ರಾಜ ಒಂದು ಕ್ಷಣವೂ ತಡ ಮಾಡದೆ ಆ ಅಪರೂಪದ ಪ್ರಾಣಿಗಳ ಮೇಲೂ ತನ್ನ ಬಾಣಗಳನ್ನು ಚಲಾಯಿಸುವನು. ಆ ಪ್ರಾಣಿಗಳು ಗೌತಮ ಮುನಿಗಳ ಆಶ್ರಯದಲ್ಲಿ ಆಶ್ರಯ ಪಡೆದಿದ್ದವು. ಆ ಪ್ರಾಣಿಗಳ ಚೀತ್ಕಾರವನ್ನು ಕೇಳಿದ ಮುನಿವರ್ಯ ರಾಜನನ್ನು ರೋಗಗ್ರಸ್ತನಾಗೆಂದು ಶಪಿಸುವನು.
ರಾಜನು ನರಳಾಡುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ಬಾಯಾರಿಕೆಯಾಗುವುದು. ಅಲ್ಲೊಂದು ನೀರಿನ ಗುಂಡಿ ಕಾಣುವುದು. ಆದರೆ ಆ ನೀರಿನ ಗುಂಡಿಯ ಸುತ್ತಲೂ ಕುದುರೆಯ ಗೊರಸಿನ ಗುರುತುಗಳು ಕಂಡುಬರುತ್ತವೆ. ಆದರೆ ದಾಹದಿಂದ ಪರಿತಪಿಸುತ್ತಿದ್ದ ದೊರೆಯು ಆ ಮಣ್ಣಿನ ರಾಡಿಯಂತಿದ್ದ ನೀರನ್ನೇ ತನ್ನ ಬೊಕಸೆಯಿಂದ ತುಂಬಿಕೊಂಡು ಘಟಘಟನೇ ಕುಡಿಯುವನು. ಸಂಜೀವಿನಿಯಂತಿದ್ದ ನೀರನ್ನು ಕುಡಿದಾಕ್ಷಣ ರಾಜ ಗುಣಮುಖನಾಗುವನು. ಪಶ್ಚಾತ್ತಾಪದ ಬೇಗೆಯಲ್ಲಿ ಬೇಯುತ್ತಿದ್ದ ಅರಸನು ಬ್ರಹ್ಮದೇವನನ್ನು ಕುರಿತು ದೀರ್ಘವಾದ ತಪಸ್ಸನ್ನು ಆಚರಿಸುವನು. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಆ ಸ್ಥಳದಲ್ಲಿ ಪರಷ್ಟತೀರ್ಥ ಎಂಬ ಕೊಳವನ್ನು ಸೃಷ್ಟಿಸುವನು. ಸೃಷ್ಟಿಯ ಭಾಗವಾದ ಪ್ರಾಣಿ ಪಕ್ಷಿಗಳಿಗೂ ನಮ್ಮಂತೆಯೇ ಬದುಕುವ ಹಕ್ಕಿದೆ ಎಂದು ಪ್ರತಿಪಾದಿಸುವ ಸುಂದರವಾದಂಥ ಪೌರಾಣಿಕ ಪ್ರಸಂಗವಿದು. ಇನ್ನೊಂದು ದಂತಕಥೆಯನ್ನು ಗಮನಿಸೋಣ ಬನ್ನಿ. ದೇವಗಿರಿಯ ತಪ್ಪಲಲ್ಲಿ ಬ್ರಹ್ಮವೆತ್ತ ಸುಧರ್ಮನೆಂಬುವನು ತನ್ನ ಪತ್ನಿ ಸುದೇಹಳೊಂದಿಗೆ ವಾಸವಾಗಿರುತ್ತಾನೆ. ಹಲವು ವರ್ಷಗಳು ಕಳೆದರೂ ಅವರಿಗೆ ಮಕ್ಕಳ ಭಾಗ್ಯ ಲಭಿಸಿರುವುದಿಲ್ಲ. ಆಗ ಸುದೇಹಳು ತನ್ನ ಪತಿಯ ಮನವನ್ನು ಒಲಿಸಿ ತಂಗಿಯಾದ ಗೃಷ್ಣೆಯೊಂದಿಗೆ ಪತಿ ವಿವಾಹ ನೆರವೇರಿಸುತ್ತಾಳೆ. ಗೃಷ್ಣೆಯು ಮಹಾಶಿವಭಕ್ತೆ. ನಿತ್ಯವೂ ಮಣ್ಣಿನಿಂದ ಶಿವಲಿಂಗವನ್ನು ನಿರ್ಮಿಸಿ ಸಕಲ ಶಾಸ್ತ್ರಗಳೊಂದಿಗೆ ಅರ್ಚಿಸಿ ಅದನ್ನು ಶಿವಾಲಯದ ಕೊಳದಲ್ಲಿ ವಿಸರ್ಜಿಸುತ್ತಿರುತ್ತಾಳೆ. ಮದುವೆಯಾದ ಎರಡನೆಯ ವರ್ಷದಲ್ಲೇ ಗೃಷ್ಣೆಯು ಮುದ್ದಾದ ಗಂಡು ಮಗುವಿನ ತಾಯಿಯಾಗುತ್ತಾಳೆ. ಸುದೇಹಳ ಸಂತಸಕ್ಕೆ ಪಾರವೇ ಇರುವುದಿಲ್ಲ. ಆ ಮಗುವಿನ ಲಾಲನೆ ಪಾಲನೆಯಲ್ಲಿ ಅಕ್ಕ ತಂಗಿಯರಿಬ್ಬರೂ ಸಂಭ್ರಮಿಸುತ್ತಿರುತ್ತಾರೆ. ದಿನ ಕಳೆದಂತೆ ಸುದೇಹಳಿಗೆ ಕೀಳಿರಿಮೆ ಕಾಡತೊಡಗುತ್ತದೆ. ನೆರೆಹೊರೆಯರು ತನ್ನನ್ನು ಬಂಜೆ ಎಂದು ಹೀಯಾಳಿಸುವವರೇನೋ ಎಂಬ ಆತಂಕ ಒಂದೆಡೆಯಾದರೆ, ಗೃಷ್ಣೆಯು ಎಲ್ಲರ ಪ್ರೀತಿಯನ್ನು ಗಳಿಸುತ್ತಿದ್ದಾಳೆ ಎಂಬ ಮತ್ಸರ ಇನ್ನೊಂದೆಡೆ. ದಿನ ಕಳೆದಂತೆ ಮನದ ಮೂಲೆಯೊಂದರಲ್ಲಿ ಬುಸುಗುಡುತ್ತಿದ್ದ ಮತ್ಸರವೆಂಬ ವಿಷವೃಕ್ಷ ಬೆಳೆದು ಹೆಮ್ಮರವಾಗುತ್ತದೆ. ತಂಗಿಯು ಶಿವನ ಪೂಜೆಯಲ್ಲಿ ನಿರತಳಾಗಿರುವಾಗ ಸುದೇಹಳು ಮಲಗಿದ್ದ ಮಗುವನ್ನು ತುಂಡರಿಸಿ ಶಿವಾಲಯದ ಕೊಳದಲ್ಲಿ ಎಸೆದು ಬಿಡುವಳು. ಮಗನ ದಾರುಣ ಸಾವಿನ ಸುದ್ದಿ ತಿಳಿದರೂ ಗೃಷ್ಣೆಯು ಶಿವನ ಪೂಜೆಯನ್ನು ಅರ್ಧದಲ್ಲಿ ಬಿಟ್ಟು ಮೇಲೆಳೆದೆ ಅರ್ಚನೆಯನ್ನು ಪೂರ್ಣಗೊಳಿಸಿ ಶಿವಲಿಂಗವನ್ನು ಕೊಳದಲ್ಲಿ ವಿಸರ್ಜಿಸಲು ಬಂದಾಗ ಆ ಕೊಳದಿಂದ ಮೇಲೆದ್ದು ಬರುವನು ಅವಳ ಮುದ್ದು ಮಗ. ಅವಳ ಭಕ್ತಿಗೆ ಮೆಚ್ಚಿ ಶಿವನು ನಿನಗೆ ಬೇಕಾದ ವರವನ್ನು ಕೇಳು ಎಂದಾಗ ಗೃಷ್ಣೆಯು ತನ್ನ ಅಕ್ಕ ತಿಳಿಯದೆ ಮಾಡಿದ ಪಾಪವನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುತ್ತಾಳೆ. ಹಾಗೆಯೇ ಶಿವನು ಅಲ್ಲಿಯೇ ನೆಲೆಸಿ ಜನರನ್ನು ಉದ್ಧರಿಸಬೇಕೆಂದು ಕೋರುತ್ತಾಳೆ. ಸುದೇಹಳನ್ನು ಅರಸಿದ ಶಿವ ಜ್ಯೋತಿ ಸ್ವರೂಪನಾಗಿ ಗೃಷ್ಣೇಶ್ವರ ಜ್ಯೋತಿರ್ಲಿಂಗವೆಂಬ ನಾಮಧೇಯದಿಂದ ಅಲ್ಲಿಯೇ ನೆಲೆಸುವನು. ಹೀಗೆ ತನ್ನ ಮಗನನ್ನೇ ಕೊಂದ ಅಕ್ಕನನ್ನು ಕ್ಷಮಿಸಿ ಅವಳನ್ನು ಉದ್ಧರಿಸಿದ ಕೃಷ್ಣೆಯು ಭೂದೇವಿಯಂತೆ ಸಹನೆ ತಾಳ್ಮೆಯ ಪ್ರತೀಕವಾಗಿ ನಮ್ಮ ಮನದಾಳದಲ್ಲಿ ಉಳಿಯುತ್ತಾಳೆ.
ಗೃಷ್ಣೇಶ್ವರ ಜ್ಯೋತಿರ್ಲಿಂಗದ ಇತಿಹಾಸದ ಪುಟಗಳನ್ನು ತೆರೆದು ನೋಡೋಣ ಬನ್ನಿ. 13ನೇ ಶತಮಾನಕ್ಕಿಂತ ಮುಂಚೆಯೇ ಈ ದೇವಾಲಯವನ್ನು ಸಹ್ಯಾದ್ರಿ ಪರ್ವತ ಶ್ರೇಣಿಗಳ ಮಡಿಲಲ್ಲಿ ನಿರ್ಮಿಸಲಾಗಿತ್ತು. ಡೆಲ್ಲಿಯ ಸುಲ್ತಾನರಿಂದ ಭಗ್ನವಾದ ಈ ದೇಗುಲವನ್ನು ಕೆಚ್ಚೆದೆಯ ವೀರರಾದ ಮರಾಠರು ಪುನರ್ನಿರ್ಮಾಣ ಮಾಡಿದರು. 16ನೇ ಶತಮಾನದಲ್ಲಿ ಛತ್ರಪತಿ ಶಿವಾಜಿಯ ತಾತನಾದ ಮಾಲೋಜಿಯವರು ಈ ದೇಗುಲವನ್ನು ಭವ್ಯವಾಗಿ ನಿರ್ಮಿಸಿದರು. ನಂತರ ಬಂದ ಅರಸರು ದೇಗುಲದ ಕಟ್ಟಡವನ್ನು ವಿಸ್ತರಿಸುತ್ತಾ 24 ಸ್ತಂಭಗಳುಳ್ಳ ಸಭಾಮಂಟಪವನ್ನು ಕಟ್ಟಿಸಿದರು. ಪ್ರತಿ ಸ್ತಂಭದಲ್ಲಿಯೂ ಕಲೆಯು ಹೂವಾಗಿ ಅರಳಿದಂತೆ ತೋರುವುದು. ದೇಗುಲದ ಪ್ರಾಂಗಣದಲ್ಲಿ ವಿಷ್ಣುವಿನ ದಶಾವತಾರದ ಚಿತ್ರಗಳನ್ನು, ಶಿವಪುರಾಣದಲ್ಲಿ ಬರುವ ಪ್ರಸಂಗಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಮೊಘಲರ ಕಾಲದಲ್ಲಿ ಮತ್ತೊಮ್ಮೆ ಧ್ವಂಸವಾದ ದೇಗುಲವನ್ನು 18ನೇ ಶತಮಾನದಲ್ಲಿ ನಿರ್ಮಿಸಲು ಮುಂದಾದ ರಾಣಿ ಇಂದೂರಿನ ಅಹಿಲ್ಯಾಬಾಯಿ ಹೋಳ್ಕರ್. ಮರಾಠ ವಾಸ್ತುಶಿಲ್ಪದ ಮಾದರಿಯಲ್ಲಿರುವ ಈ ದೇಗುಲ ಕೆಂಪು ಕಲ್ಲಿನಿಂದ ಕಟ್ಟಲಾಗಿದೆ. ಕೇವಲ 240 ಅಡಿ 180 ಅಡಿ ವಿಸ್ತೀರ್ಣ ಹೊಂದಿರುವ ಈ ದೇಗುಲದ ಮುಖ್ಯ ಪ್ರವೇಶ ದ್ವಾರ ದಕ್ಷಿಣ ದಿಕ್ಕಿನೆಡೆಗೆ ಇದ್ದು, jyotirlinga ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಭವ್ಯವಾದ 5 ಅಂತಸ್ತಿನ ಶಿಖರ ಈ ದೇಗುಲಕ್ಕೆ ದಿವ್ಯ ಆಕಾರವನ್ನು ನೀಡಿದೆ. ಸ್ವಯಂಭವಾದ ದ್ವಾದಶ ಜ್ಯೋತಿರ್ಲಿಂಗಗಳು ಭಕ್ತರ ಹೃದಯ ಕಮಲದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ದೇಗುಲಗಳು ಶಿವಲಿಂಗವು ಪ್ರಕೃತಿ ಪುರುಷನ ಮಿಲನದ ಸಂಕೇತವೆಂದು ಕೆಲವರು ಪ್ರತಿಪಾದಿಸಿದರೆ, ಮತ್ತೆ ಕೆಲವರು ಮನಸ್ಸು ಮತ್ತು ಆತ್ಮಗಳ ಸಂಗಮವೆಂದು ಗುರುತಿಸುವರು. ಈ ಜ್ಯೋತಿರ್ಲಿಂಗಗಳು ಧಾರ್ಮಿಕ ಶಕ್ತಿ ಕೇಂದ್ರಗಳಾಗಿರುವುದರ ಜೊತೆ ಜೊತೆಯೇ ಸಾಂಸ್ಕೃತಿಕ ಕೇಂದ್ರ ಬಿಂದುಗಳೂ ಆಗಿದ್ದವು. ದೇಗುಲಗಳು ಸಂಗೀತ, ಸಾಹಿತ್ಯ, ನೃತ್ಯ ಹಾಗೂ ಕಲೆಗಳ ತವರೂರಾಗಿದ್ದವು. ಮಕ್ಕಳಿಗೆ ವಿದ್ಯೆ ಕಲಿಸುವ ಗುರುಕುಲಗಳೂ ಆಗಿದ್ದವು. ದೇಗುಲಗಳು ಮಾನವನ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದವು. ಮಾನವನ ಹುಟ್ಟಿನಿಂದ ಸಾವಿನ ತನಕ ನಡೆಯುವ ಹಲವು ವಿಧಿ ವಿಧಾನಗಳಲ್ಲಿ ದೇಗುಲದ ಪಾತ್ರ ಮಹತ್ವದ್ದಾಗಿದೆ. ನಾಮಕರಣ, ಅಕ್ಷರಾಭ್ಯಾಸದ ಆರಂಭ, ವಿವಾಹ ಮಹೋತ್ಸವ, ಅಂತಿಮ ಸಂಸ್ಕಾರ ಇತ್ಯಾದಿ ಎಲ್ಲ ಹಂತಗಳಲ್ಲೂ ದೇವಾಲಯಗಳು ಪ್ರಮುಖ ಪಾತ್ರ ವಹಿಸುವವು. ಇಲ್ಲಿ ಜಾತ್ರೆ, ರಥೋತ್ಸವ, ಹಬ್ಬ ಹರಿದಿನಗಳನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಭಿನ್ನ ಭಿನ್ನ ವರ್ಗಗಳಿಂದ ಬಂದವರೆಲ್ಲ ಒಂದುಗೂಡಿ ಈ ಎಲ್ಲ ಆಚರಣೆಗಳನ್ನು ಸಂತಸದಿಂದ ಪಾಲಿಸುವುದೇ ನಿಜವಾದ ಮಾನವ ಧರ್ಮ. ಈ ಜ್ಯೋತಿರ್ಲಿಂಗಗಳು ಸಾಮಾನ್ಯವಾಗಿ ರಮಣೀಯವಾದ ನಿಸರ್ಗದ ಮಡಿಲಲ್ಲಿ ಸ್ಥಾಪಿಸಲ್ಪಟ್ಟಿರುವುದು ಮತ್ತೊಂದು ವಿಶೇಷ. ಕೆಲವು ದೇಗುಲಗಳು ಪರ್ವತ ಶ್ರೇಣಿಗಳ ಮಧ್ಯೆ, ಇನ್ನು ಕೆಲವು ನದಿ ದಡಗಳಲ್ಲಿ, ಮತ್ತೆ ಕೆಲವು ಸಾಗರದ ತೀರಗಳಲ್ಲಿ ಇದ್ದು ಯಾತ್ರಿಗಳ ಮನಸ್ಸಿಗೆ ಮುದ ನೀಡುತ್ತವೆ. ಪ್ರಕೃತಿಯೇ ದೇವರೆಂದು ಪೂಜಿಸುವ ಹಿಂದೂ ಧರ್ಮಕ್ಕೆ ಹಿಡಿದ ಕೈಗನ್ನಡಿಯಂತಿವೆ ಈ ಜ್ಯೋತಿರ್ಲಿಂಗಗಳು.
ಚರಿತ್ರೆಯ ಪುಟಗಳನ್ನು ತಿರುವು ಹಾಕಿದಾಗ ಪರಕೀಯರ ದಾಳಿಗೆ ತುತ್ತಾದ ಹಿಂದೂ ದೇಗುಲಗಳ ದಾಖಲೆಗಳು ಕಂಡುಬರುತ್ತವೆ. ಬಹುಶಃ ಅವರ ಧಾರ್ಮಿಕ ಶ್ರದ್ಧೆಯನ್ನು ಕೆಣಕಲೋ ಅಥವಾ ಅಲ್ಲಿದ್ದ ಸಂಪತ್ತನ್ನು ಲೂಟಿ ಮಾಡಲೆಂದೋ ಇಂತಹ ಅಕ್ರಮಗಳು ನಡೆದಿರಬಹುದು. ದೇಗುಲಗಳ ಕಟ್ಟಡಗಳನ್ನು ಧ್ವಂಸಗೊಳಿಸಿರಬಹುದು. ಆದರೆ ನಿರಾಕಾರನಾದ, ನಿರ್ಗುಣನಾದ, ಅನಂತನಾದ, ಅವಿನಾಶಿಯಾದ ಆ ಮಹಾದೇವನ ಜ್ಯೋತಿ ಸ್ವರೂಪವನ್ನು ಯಾರಿಂದಲೂ ನಾಶಪಡಿಸಲು ಸಾಧ್ಯವಾಗಿಲ್ಲ. ಈ ದೇಗುಲಗಳ ಸ್ಥಳ ಪುರಾಣಗಳಲ್ಲಿ ದುಷ್ಟಶಕ್ತಿಗಳ ಸಂಹಾರ ಹಾಗೂ ಶಿಷ್ಟ ರಕ್ಷಣೆಯಾಗಿರುವುದನ್ನು ಕಾಣುತ್ತೇವೆ. ಅರಿಷಡ್ವರ್ಗಗಳ ನಿರ್ನಾಮ ಮಾಡಿ ಉತ್ತಮ ಮೌಲ್ಯಗಳನ್ನು ಬೋಧಿಸುವ ರೂಪಕವಾಗಿ ದೇಗುಲಗಳು ನಿಲ್ಲುತ್ತವೆ. ಅಜ್ಞಾನವೆಂಬ ಕತ್ತಲನ್ನು ಸರಿಸಿ ಜ್ಞಾನವೆಂಬ ಬೆಳಕನ್ನು ಬೀರುತ್ತಾ ಸತ್ ಚಿತ್ ಆನಂದವನ್ನು ನೀಡುತ್ತಾ ಎಲ್ಲರಿಗೂ ದಾರಿದೀಪವಾಗಿದ್ದಾನೆ ಆ ಭಗವಂತ.